Hi friends, I hope ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಬೆಳಗ್ಗೆ ಬೆಳಗ್ಗೆನೇ ತೋರಿಸ್ತಾ ಇದ್ದಾರೆ ಅಂತ ತಿಳ್ಕೊಂಡಿದ್ದೀರಾ. ಇವತ್ತು ವಾರ ಇದ್ದಿದ್ದ ಕಾರಣದಿಂದ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ತುಂಬ ಕೆಲಸ ಇರುತ್ತೆ ಅಂತ ನಾನು ಆರು ಗಂಟೆಗೆ ಎದ್ದಿದ್ದೆ. ತುಂಬಾ ಕೆಲಸ ಇರುತ್ತೆ ಅಂತ ಅಂದ್ಕೊಂಡು ಆರು ಗಂಟೆಗೆ ಎದ್ದು ಮುಖ ವಾಶ್ ಮಾಡಿಕೊಂಡು ಮನೆ ಮುಂದೆ ಕಸ ಗುಡ್ಸೋಣ ಅಂತ ಬಂದೆ. ಕಸ ಗುಡಿಸಿ ಬಾಗಿಲಿಗೆ ನೀರು ಹಾಕಬೇಕಲ್ವ, ಹಾಗಾಗಿ ಮನೆ ಮುಂದೆ ಕಸ ಗುಡಿಸ್ತಾ ಇದ್ದೀನಿ. ಮನೆ ಮುಂದೆ ಕಸ ಗುಡಿಸಿದ್ರೆ ಬೇಗ ಕೆಲಸ ಮುಗಿಸ್ಕೊಂಡ್ರೆ ನನಗೆ ಬೇಗ ಟೈಮ್ ಸಾಕಾಗುತ್ತೆ. ಇವತ್ತು ಬೇಗನೆ ವಾರ ಮಾಡೋಣ, ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಹತ್ತುವರೆ ಅಷ್ಟೊತ್ತಿಗೆ ಮುಗ್ಸೋಣ ಅಂತ ಬೇಗ ಬೇಗನೆ ಎದ್ದು ಆರು ಗಂಟೆಗೆ ಎದ್ದು ಮನೆ ಕೆಲಸ ಮಾಡ್ಕೊಳೋಣ ಅಂತ ಎದ್ದೆ. ವಾರದ ದಿನ ಮಾತ್ರ ನಾನು ಬೇಗನೆ ಎದ್ದೇಳೋದು, ಯಾಕಂದರೆ ವಾರದ ದಿನ ಎಷ್ಟು ಕೆಲಸ ಮಾಡಿದ್ರೂ ಮುಗಿಯಲ್ಲ. ಹಾಗಾಗಿ ನೀವು ಬೇಗನೆ ಎದ್ದಂತೀರಾ ಅಂತ ಕಮೆಂಟ್ ಮಾಡಿ. ಇವಾಗ ಬಾಗಿಲು ನೀರು ಹಾಕ್ಬಿಟ್ಟು ಅಷ್ಟೊತ್ತಿಗೆ ನನ್ನ ಮಗನೂ ಕೂಡ ಎದ್ದು ಬಂದ. ನನ್ನ ಮಗ ನಾನು ಯಾವಾಗ ಎದ್ದಂತೀನೋ ಆವಾಗಲೇ ಎದ್ದಬೇಕು ಅವನು, ಆದರೆ ಆವಾಗ ಎದ್ದಿರಲಿಲ್ಲ. ನಾನು ಎದ್ದು ಬಂದು ಒಂದು ಸ್ವಲ್ಪ ಹೊತ್ತಿಗೆ ಅವನು ಕೂಡ ಎದ್ದು ಬಂದು ಅಲ್ಲಿ ನಿಂತ್ಕೊಂಡಿದ್ದಾನೆ. ನಾನೀಗ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಸಿಂಪಲ್ಲಾಗಿರೋದೊಂದು ರಂಗೋಲಿ ಬಿಡಿಸ್ತಿದ್ದೀನಿ. ಅವತ್ತು ಮಳೆ ಬರೋ ಕಾರಣದಿಂದ ಮಳೆ ಬರೋ ನಮ್ಮೂರಲ್ಲಿ ಒಂದು ಮೂರು ನಾಲ್ಕು ದಿವಸದಿಂದ ಮಳೆ ಬರ್ತಾ ಇದೆ ಹಾಸನ ಸೈಡು. ಹಾಗಾಗಿ ನಾನಿವಾಗ ಬಾಗಿಲು ಬಾಗಿಲು ಮುಂದೆ ರಂಗೋಲಿ ಬಿಡಿಸ್ತಾ ಇಲ್ಲ. ಅವತ್ತು ವಾರದ ದಿನ ಅಂತ ಬಿಡಿಸ್ದೆ ಒಂದ ವಾರದ ದಿನ ಹೂವು ಬಿಡಿಸ್ಕೊ ರಂಗೋಲಿ ಬಿಡಿಸ್ಬಿಟ್ಟು ಹೂವು ಕುಯ್ಯೋಣ ಅಂತ ಹೋಗ್ತಾಯಿದ್ದೀನಿ. ಇಲ್ಲ ನಾವು ಬೇಗ ಬೆಳಗ್ಗೆನೇ ಹೂವು ಕುಯ್ಕೊಳ್ಳಿಲ್ಲ ಅಂತಂದರೆ ಒಂದು ಹೂವು ಬಿಡಲ್ಲ, ಬೇರೆಯವ್ರು ಬಂದು ಕುಯ್ಕೊಂಡು ಹೋಗ್ತಾರೆ. ಹಳ್ಳಿ ಸೈಡ್ ಹಂಗೆ ಅಲ್ವಾ, ಹಂಗಾಗಿ ನಾನು ಅತ್ಲ ಬೇಗ ಕುಯ್ದಿಡ್ತಾ ಇದ್ದೀನಿ. ನನ್ನ ಮನೆ ನಮ್ಮ ಮನೆಗೆ ವಾರದ ದಿವಸ ಬೇಕಾಗುತ್ತೆ ಅಂತ. ನನ್ನ ಮಗನೂ ಕೂಡ ನನ್ನ ಹಿಂದೆ ಮುಂದೆ ನನ್ನ ಹಿಂದೆ ಮುಂದೆ ಅವ್ನು ಸುತ್ತಾಡೋದೇ ಅವ್ನ ಕೆಲಸ. ಅವನಿಗೆ ಈಗ ಹಾಲು ಬಿಸಿ ಮಾಡಿ ನಾನು ಒಂದು ಸ್ವಲ್ಪ ಕಾಫಿ ಇಟ್ಕೊಂಡು ಕುಡಿಬೇಕು. ಅವನು ಅದಕ್ಕೆ ನಮ್ಮಮ್ಮ ಬಾರಮ್ಮ ಹಾಲು ಕೊಡು ಅಂತ ನನ್ನ ಹಿಂದೆನೇ ಮುಂದೆನೇ ಸುತ್ತಾಡ್ತಾ ಇದ್ದ. ಹಳ್ಳಿ ಸೈಡ್ ವಾತಾವರಣ ಬೆಳಗ್ಗೆ ಬೆಳಗ್ಗೆ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ನಾನು ಹೂ ಕುಯ್ಕೊಂಡು ಒಳಗಡೆ ಬಂದೆ. ನೋಡ್ತಾ ಇದ್ದೀರಾ, ಬಾಗಿಲನ್ನು ಈ ಥರ ಸಿಂಪಲ್ಲಾಗಿ ಸಾರಿಸಿದ್ದೆ. ಅಷ್ಟೊತ್ತಿಗೆ ನಾನು ಅವನಿಗೆ ಕಾಮ ಹಾಲು ಬೇಕು ಅಂತ ಅಂದ. ಹಂಗಾಗಿ ಅವನಿಗೆ ಹಾಲು ಬಿಸಿ ಇಟ್ಟು ನಾನು ಕಾಫಿ ಇಡ್ತಾ ಇದ್ದೀನಿ. ಅವನಿಗೆ ನಾನು ಕಾಫಿ ನಾನು ಕಾಫಿ ಇಟ್ಕೊಂಡು ಕುಡಿದು ಅವನಿಗೆ ಹಾಲು ಬಿಸಿ ಮಾಡೋಣ ಅಂತ ನಾನು ಬಂದೆ ಒಳಗಡೆ. ಇವಾಗ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಕೆಲಸ ಮಾಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ, ಆದರೂ ಒಂದು ಕಪ್ ಕಾಫಿ ಕುಡ್ದು ಮಾಡೋಕ್ಕೆ ಇನ್ನೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಈ ಥರನೇ ಮಾಡ್ತೀರಂತ ನನಗೆ ಕಮೆಂಟ್ ಮಾಡಿ. ನನಗಂತೂ ಕಾಫಿ ಇರಲೇಬೇಕು, ಏನಿರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಕಾಫಿ ಮಾತ್ರ ಇರಲೇಬೇಕು. ನೋಡ್ತಾ ಇದ್ದೀರಾ ನಮ್ಮ ಬಡವ್ರ ಮನೆ ಯಾವ ಥರ ಇದೆ ಅಂತ. ಯಾರೂ ಕೂಡ ನೋಡಿ ಆಡ್ಕೋಬೇಡಿ ನಮ್ಮ ಮನೇನ.
ಇವಾಗ ನಾನು ಹೊರಗಡೆ ಬಂದೆ, ಒಂದು ಸ್ವಲ್ಪ ಪಾತ್ರೆ ಇದ್ವು, ಅವನಿಗೆ ಹಾಲೆಲ್ಲ ಹಾಲೆಲ್ಲ ಕಾಸ್ಕೊಟ್ಟು ಅವನಿಗೆ ಹಾಲು ಹಾಲು ಕುಡ್ದ ಅವನು. ನಾನು ಕಾಫಿ ಕುಡ್ಕೊಂಡು ಒಂದು ಸ್ವಲ್ಪ ಪಾತ್ರೆ ಇದ್ವು, ಆ ಪಾತ್ರೆ ಬೆಳ್ಕೊಂಡು ಹೋಗ್ಬಿಡೋಣ ಅಂತ ಬಂದೆ. ನೋಡಿ ಹಳ್ಳಿ ಸೈಡು ದನ ಎಲ್ಲ ಯಾವ ಥರ ಹಿಡ್ಕೊಂಡು ಹೋಗ್ತಾ ಹೋಗ್ತಾರೆ ಅಂತ. ಹಳ್ಳಿ ಸೈಡ್ ವಾತಾವರಣ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸಿಟಿ ಜೀವನಕ್ಕಿಂತ ಹಳ್ಳಿ ಜೀವನನೇ ಒಂದು ಸ್ವಲ್ಪ ಬೆಟರ್ ಅನಿಸುತ್ತೆ ನಾನು ನೋಡಿದ ಮಟ್ಟಿಗೆ. ನಮಗೆಲ್ಲದಕ್ಕೂ ಅನುಕೂಲ ಆಗಿರುತ್ತೆ. ಸಿಟಿ ಸೈಡು ನಮಗೆ ಇಲ್ಲಿ ಹಳ್ಳಿ ಸೈಡು ಯಾರ ಮನೇಲಾದರೂ ಒಂದು ಸ್ವಲ್ಪ ಸಾಂಬಾರು ಇಸ್ಕೊಂಬಂದು ಊಟ ಮಾಡ್ಬೋದು. ಸಿಟಿ ಸೈ ಸಿಟಿ ಸೈಡ್ ಅಂತೂ ನಾವು ಎಷ್ಟು ದುಡಿದ್ರೂ ಆಗಲ್ಲ, ಒಂದು ಕರ್ಬೇವಿನ ಸೊಪ್ಪು ಕೂಡ ಅಲ್ಲಿ ಸಿಗಲ್ಲ. ಎಲ್ಲಾರು ಎಲ್ಲರೂ ಹೋಗಿ ಒಂದು ಕಡ್ಡಿ ಕರ್ಬೇವಿನ ಸೊಪ್ಪನ್ನಾರು ಇಸ್ಕೊಂಬಂದು ಇದು ಮಾಡ್ಬೋದು. ಈಗ ಮನೆ ಕಸ ಗುಡಿಸ್ಕೊಂಡು ಬಂದೆ, ಪಾತ್ರೆ ಎಲ್ಲ ತೊಳೆದಿಟ್ಟು ಮನೆ ಕಸ ಗುಡಿಸ್ಕೊಂಡು ನೆಲ ಒರೆಸೋಣ ಅಂತ ಬಂದೆ ನಾನು. ನೋಡ್ತಾ ಇದ್ದೀರಾ ನಮ್ಮ ಬಡವ್ರ ಮನೆ ಯಾವ ಥರ ಇದೆ ಅಂತ. ಆದರೂ ನಾನು ಇಂಥ ಮನೆ ಆದ್ರೂ ಎಷ್ಟು ನೀಟಾಗಿ ಇಟ್ಕೋಬೇಕು ಅಷ್ಟು ನೀಟಾಗಿ ಇಟ್ಕೊತೀನಿ. ಎಲ್ಲಿದ್ರೇನು ನೀಟಾಗಿರಬೇಕು. ಮನಸ್ಸು ಒಂದು ಒಳ್ಳೆಯದಾಗಿದ್ದು, ಮನಸ್ಸು ಒಳ್ಳೆಯದಾಗಿದ್ದರೆ ಎಂಥ ಇದ್ರ ಮನೆಯೂ ನಮಗೆ ಅರಮನೆ ಥರನೇ ಕಾಣುತ್ತೆ. ಹಾಗಾಗಿ ಮನಸ್ಸು ಮನಸ್ಸು ಒಂದು ಒಳ್ಳೆಯದಿರಬೇಕು. ನಮ್ಮ ಜೀವನ ಸಂಗಾತಿ ಒಳ್ಳೆಯವರಿದ್ದಾರೆ ಅಂತಂದರೆ ಎಲ್ಲಿ ಸಂಸಾರ ಮಾಡೋಕ್ಕೂ ನಮಗೆ ಖುಷಿಯಾಗುತ್ತೆ. ಅಲ್ಲಿ ಇಲ್ಲಿ ಅಂತ ಇದು ಬೇಜಾರಾಗಲ್ಲ. ಈಗ ಕಸ ಎಲ್ಲ ಗುಡಿಸಿ ನೆಲ ಒರೆಸ್ಕೊಂಬರ್ತಾಯಿದ್ದೀನಿ. ಬೇಗ ವಾರ ಮಾಡೋಣ, ಯಾವಾಗಿದ್ದರೂ ಮಾಡೋದೇ ಅಲ್ವಾ, ಆದರೆ ಬೆಳಗ್ಗೆ ಬೆಳಗ್ಗೆನೇ ಮಾಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ವಾರ ಮುಗಿಸ್ಕೊಳ್ಳೋಣ ಅಂತ ನೆಲ ಒರೆಸ್ಕೊಂಡು ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ಬರ್ತಾಯಿದ್ದೀನಿ. ನಾವು ಮನೇನ ಎಷ್ಟು ಎಲ್ಲಿದ್ರೇನು ನೀಟಾಗಿ ಇಟ್ಕೋಬೇಕು. ಮನೆ ಒಂದು ನಿಮ್ಮ ಮನೆ ಒಂದು ನೀಟಾಗಿದ್ದರೆ ಮನಸ್ಸು ಕೂಡ ನೆಮ್ಮದಿಯಾಗಿರುತ್ತೆ, ಎಲ್ಲಿದ್ರೇನು ಜೀವನ ಮಾಡೋಕ್ಕೆ. ಹಾಗಾಗಿ ಮನೇನ ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಇಟ್ಕೊಳಕ್ಕೆ ಟ್ರೈ ಮಾಡಿ ಅಂತ ನಾನು ಕೇಳ್ತೀನಿ. ಅಂದು ಕೂಡ ನೆಲ ಒರೆಸಿ ಆಯಿತು, ನೆಲ ಒರೆಸ್ಕೊಂಬರ್ತಾ ಇದ್ದೀನಿ. ಎಷ್ಟು ವಾರದ ದಿವಸ ನಿಜವಾಗ್ಲೂ ಎಷ್ಟು ಕೆಲಸ ಮಾಡಿರೂ ಮುಗಿಯಲ್ಲ, ನಮ್ಮ ಏನು ಕೆಲಸ ಇರುತ್ತೆ ಹೊರತು ಮುಗಿಯೋಕ್ಕೆ ಆಗಲ್ಲ. ನೆಲ ಒಂದು ಒರೆಸ್ಕೊಂಬಂದ್ಬಿಟ್ರೆ ಇನ್ನೇನು ಅಂತ ಅಂದ್ಕೊಂಬಿಟ್ಟು ಗ್ಯಾಸು ಕೂಡ ಗ್ಯಾಸು ಕೂಡ ನೀಟಾಗಿ ಒರೆಸ್ಬಿಟ್ಟು, ವಾರದ ದಿವಸ ಯಾವಾಗಲೂ ಅಷ್ಟೇ ಗ್ಯಾಸನ್ನ ಒರೆಸ್ಬಿಟ್ಟು ನೀಟಾಗಿ, ಗ್ಯಾಸು ಅಂತ ಅಂದರೆ the gas ಅಲ್ಲ, ಅದು ನಮಗೆ ಲಕ್ಷ್ಮಿ ಇದ್ದಾಗೆ. ಅದನ್ನು ನೀಟಾಗಿ ತೊಳೆದು ನಮಗೆ ಲಕ್ಷ್ಮಿ ಇದ್ದಾಗೆ. ಹಾಗಾಗಿ ನಾವು ಅದನ್ನು ನೀಟಾಗಿ ಒರೆಸ್ಬಿಟ್ಟು ಯಾವತ್ತೂ ಕೂಡ ನಾನು ವಾರದ ದಿವಸ ಹಿಂಗೆ ರಂಗೋಲಿ ಬಿಟ್ಟು ಅರಿಶಿನ ಕುಂಕುಮ ಎಲ್ಲದು ಇಟ್ಬಿಟ್ಟು ನಾನು ಅದಕ್ಕೂ ಕೂಡ ನಾನು ವಾರದ ದಿವಸ ಪೂಜೆ ಮಾಡ್ತೀನಿ. ನಮ್ಮ ಒಲೆ, ನಮ್ಮದು ಒಲೆ ಇದೆ ಒಳಗಡೆನೆ, ಅದಕ್ಕೂ ನೀಟಾಗಿ ನಾನು ವಾರ ವಾರ ಹಿಂಗೆ ಸಾರಿಸ್ತೀನಿ. ಹೂವು ಇದ್ವು, ಹೂವನ್ನ ತಂದು ಈಗ ಕಟ್ತಾಯಿದ್ದೀನಿ. ನನ್ನ ಮಗ ನನ್ನ ಮಗ ಹಶ್ವಾಗಿದೆ ಅಮ್ಮ ಅಂತಿದ್ದ, ಅವನು ಅಲ್ಲೇ ಕೂತ್ಕೊಂಡು ಊಟ ಮಾಡಿಸ್ತಿದ್ದೀನಿ. ಅವನಿಗೆ ಒಂದು ಸ್ವಲ್ಪ ಒಂದು ದೋಸೆ ಹಾಕ್ಕೊಟ್ಟೆ, ಅವನು ಕೂಡ ತಿಂತಾ ಕೂತಿದ್ದ. ಅವನಿಗೆ ಹಾಕ್ಕೊಟ್ರೆ ಅವ್ನ ಪಾಡಿಗೆ ಅವನು ತಿಂತಾನೆ. ನಾನು ಏನಾದ್ರು ತಿನ್ನೋಕೆ ಅವ್ನಿಗೆ ಇಷ್ಟ ಆಗಲ್ಲ ಅಂತಂದರೆ ಅಮ್ಮ ತಿನ್ಸಮ್ಮ ಅಂತಾನೆ, ಅಷ್ಟು ಬಿಟ್ಟರೆ ನಾವೇ ಹಾಕ್ಕೊಟ್ರೆ ಇವಾಗ ತಿಂತಾನೆ. ನಾನೇ ರೂಢಿ ಮಾಡ್ತಿದ್ದೀನಿ. ಇನ್ನು ಮುಂದಿನ ವರ್ಷಕ್ಕೆ ನಾವು ಕಾರ್ಮೆಂಟಿಗೆ ಹಾಕ್ತೀವಲ್ವ, ಹಾಗಾಗಿ ಕಾರ್ಮೆಂಟಿಗೆ ಹೋದಾಗಲೂ ನಾವು ನಾವೇ ತಿನ್ಸೋಕ್ಕಾಗುತ್ತಾ? ಹಾಗಾಗಿ ನಾನು ಇವಾಗಲೇ ಅವನಿಗೆ ರೂಢಿ ಮಾಡ್ತಾಯಿದ್ದೀನಿ, ಅವನಾಗೆ ಅವ್ನು ತಿನ್ನಬೇಕು ಅಂತ. ಅವನಿಗೂ ಇವನಿಗೂ ಈಗ ರೆಡಿ ಮಾಡ್ತಾಯಿದ್ದೀನಿ.
ಅವನಿಗೆ ರೆಡಿ ಮಾಡಿ ಬಟ್ಟೆ ಹಾಕಿದ್ರೆ ಆಯ್ತಲ್ಲ ಅಂತ. ನೋಡಿ ಹೆಂಗೆ ಆಡ್ತಾನೆ ಕ್ಯಾಮ್ರಾ ಮುಂದೆ, ಅವನ ಮುಖ ಅವನೇ ನೋಡ್ಕೊತಾನೆ. ನಾನು ಈ ಕೈ ತಗೊಂಡೋಗಿ ಆ ಕಡೆ ಕೈ ಹಾಕಿ ಮತ್ತೆ ತಿರುಗಿಸಿ ನಾನು ಮತ್ತೆ ಕರೆಕ್ಟಾಗಿ ಹಾಕಿದೆ. ಹಂಗಾಗಿ ಒಂದೊಂದು ಸಲ ನಮಗೆ ಕನ್ಫ್ಯೂಸ್ ಆಗುತ್ತೆ ಅವು ಆಡೋದು ನೋಡಿದ್ರೆ ಮಕ್ಕಳು. ಅವ್ನು ನೋಡಿ ಆ ಕಡೆಗೇ ನೋಡ್ತವನೆ, ನಾವು ತಿರ್ಗೋ ತಿರ್ಗಾ ಅಂತ ತಿರುಗ್ತಾ ಇಲ್ಲ. ಹಂಗಾಗಿ ಇದು ಮಾಡ್ತಾಯಿದ್ದೆ. ಅವನಿಗೆ ಬಟ್ಟೆ ಹಾಕಿ ಫ್ರೆಶ್ ಅಪ್ ಮಾಡಿಬಿಟ್ರೆ ಅವ್ನು ರೆಡಿ ಮಾಡಿದ್ರೆ ನನಗೆ ಅರ್ಧ ಚಿಂತೆ ದೂರವಾಗುತ್ತೆ ದೂರವಾಗುತ್ತೆ. ಹಂಗಾಗಿ ಅವನನ್ನು ರೆಡಿ ಮಾಡಿಬಿಟ್ರೆ ನನಗೆ ಕೆಲಸ ಆಗುತ್ತಲ್ಲ ಅಂತಷ್ಟೇ. ಈಗ ನಾನು ಕೂಡ ಫ್ರೆಶ್ ಅಪ್ ಆಗಿ ಫ್ರೆಶ್ ಅಪ್ ಆಗಿ ಬಂದು ನಾನು ಈಗ ರೆಡಿಯಾಗಿ ಫೈನಲಿ ನಾನು ರೆಡಿಯಾದೆ. ಇವಾಗ ನಾನು ದೇವ್ರ ಪೂಜೆ ಮಾಡಬೇಕು. ಫೈನಲಾಗಿ ನನ್ನ ಪೂಜೆ ಇವತ್ತು ಈ ಥರ ಇತ್ತು. ನೋಡ್ತಾ ಇದ್ದೀರಾ, ಸಿಂಪಲ್ಲಾಗಿ ನನ್ನ ಪೂಜೆ. ನಮ್ಮ ದೇವ್ರ ಮನೆಯೂ ಸಿಂಪಲ್ಲು, ನಾನು ಕೂಡ ಸಿಂಪಲ್ಲಾಗಿ ಪೂಜೆ ಮಾಡ್ತೀನಿ. ಎಲ್ಲಿ ಹೆಂಗೆ ದೊಡ್ಡ ಆಡಂಬರದಲ್ಲಿ ಮಾಡಿದ್ರು ಪೂಜೆನೇ, ಸಿಂಪಲ್ಲಾಗಿ ಮಾಡಿದ್ರು ಪೂಜೆನೇ. ದೇವರು ಕೊಡ್ತೀನಿ ಅಂತಂದರೆ ಹೆಂಗೆ ಮಾಡಿದ್ರು ಕೊಡ್ತಾನೆ. ದೇವ್ರು ಕೊಡಲ್ಲ ಅಂದರೆ ನಾವು ಎಂಥ ಎಷ್ಟು ಹಾರ ಹಾಕಿ ಎಷ್ಟು ಹೂವಿನ ಹಾರ ಹಾಕಿ ಮಾಡಿದ್ರೂ ದೇವರು ಕೊಡಲ್ಲ. ಹಾಗಾಗಿ ಭಕ್ತಿಯಿಂದ ಒಂದು ಗಂಧದ ಕಡ್ಡಿ ಹಚ್ಚಿದ್ರು ದೇವ್ರಿಗೆ ಇಷ್ಟ ಆಗುತ್ತೆ. ಹಾಗಾಗಿ ನಾವು ಸಿಂಪಲ್ಲಾಗಿ ಪೂಜೆ ಮಾಡ್ತೀವಿ. ಈಗ ದೋಸೆ ಮಾಡ್ಕೊಂಡಿದ್ದೆ ಅವತ್ತು, ದೋಸೆನ ಹುಯ್ಕೊತಿದ್ದೀನಿ. ದೇ ದೋಸೆ ನಾವು ಮಾಡೋದು, ನಾನು ವೀಡಿಯೋ ಮಾಡ್ಬೇಕಾದ್ರೆ ಎಲ್ಲ ಚೆನ್ನಾಗಿ ಬರಲ್ಲ, ಬಾಕಿ ಅಂತ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಹಿಂಗೆ ಹಾಕ್ದೆ, ಏನಾಗಿಲ್ಲ ಅಂತ. ಅವತ್ತು ದೋಸೆ ಮಾಡಿ ತರಕಾರಿ ನೈಟು ತರಕಾರಿ ಸಾಂಬಾರಿತ್ತು, ಅದನ್ನೇ ನಾನು ದೋಸೆ ಜೊತೆಗೆ ತಿಂದೆ. ಸೊ ಚೆನ್ನಾಗಿತ್ತು ದೋಸೆ ತರಕಾರಿ ಸಾಂಬಾರು ಚೆನ್ನಾಗಿತ್ತು. ನನ್ನ ಮಗನೂ ನಾನು ತಿಂತಾಯಿದ್ನಲ್ಲ ಅಮ್ಮ ನನಗೆ ತಿನ್ಸಮ್ಮ ಅಂತ ಬಂದ. ನಾನು ಅವನಿಗೂ ತಿನ್ನಿಸ್ಕೊಂಡು ನಾನು ತಿಂತಾಯಿದ್ದೆ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye bye friends.